ಹಾಯ್ ಅಕ್ಕ.
ಹಾಯ್ ಸಹನಾ.
ಏನು ಮಾಡ್ತಾ ಇದ್ದೀರಾ?
ನಾನು ಆ್ಯಕ್ಚುಲಿ ಇವತ್ತು KFC chicken ಮಾಡೋಣ ಅಂತೇಳಿ, ನನ್ನ ಸ್ಟೈಲಲ್ಲಿ ಮಾಡೋಣ ಅಂತೇಳಿ ನಾನು ಚಿಕನ್ ಕಟ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ದಪ್ಪ ಆಯಿತು, ಅದಕ್ಕೋಸ್ಕರ ಕಟ್ ಮಾಡ್ತಾಯಿದ್ದೀನಿ.
ಓಕೆ, ನಮಗೂ ಹೇಳ್ಕೊಡ್ಬೋದಾ ನೀವು ಇದನ್ನ?
ಹಾಂ, ಶೋರ್, ಹೇಳ್ಕೊಡ್ತೀನಿ. ಸೊ ಫಸ್ಟು ನಾವು ಫಸ್ಟ್ welcome ಮಾಡಿಬಿಡೋಣಲ್ಲ.
ಓಕೆ.
ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. Actually ಈಗ ಆಲ್ಮೋಸ್ಟ್ 4:30, 5 o'clock ಆಗಿರಬೇಕು. ಸೊ ನಾವು ಈವ್ನಿಂಗಿಂದ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನಾನಿವತ್ತು KFC chicken ಮಾಡ್ತಿರೋದು ಲೇಸ್ ಯೂಸ್ ಮಾಡಿಕೊಂಡು. ಸೊ ನಾನಿದು 5 5 ರುಪೀಸಿಂದ ಒಂದು 3 ಪ್ಯಾಕೆಟ್ ಲೇಸ್ ತೊಗೊಬಂದಿದ್ದೀನಿ. ಬನ್ನಿ, ಯಾವ ಥರ KFC chicken ಮಾಡೋಣ ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ನೀವು ನೋಡ್ತಾ ಇದ್ದೀರಾ, ನಾನು ಇಲ್ಲೊಂದು ಅಪ್ರಾಕ್ಸಿಮೇಟ್ ಒಂದು ಹಾಫ್ ಕಿಲೋ ಚಿಕನ್ ತೊಗೊಂಡಿದ್ದೀನಿ. ಇದನ್ನು ಆ್ಯಕ್ಚುಲಿ ನಾನು ಸ್ವಲ್ಪ ಸಣ್ಣದಾಗಿ, ಬೋನ್ಲೆಸ್ಸೇ ತೊಗೊಂಡಿರೋದು, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಸೊ ಒಳಗಡೆ ಈಸಿಯಾಗಿ ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆಗುತ್ತೆ ಅಂತ ಒಂದೊಂದು ರೀಸನಿಗೆ. ಸೊ ನಮಗೆ ಬೇಕಾಗಿರೋ ಥಿಂಗ್ಸ್ ಏನಂದರೆ, ಇಲ್ಲಿ ಜಿಂಜರ್ ಗಾರ್ಲಿಕ್ಕು, ಇದು ಅಷ್ಟೇ ನಾವು ಹೋಮ್ ಮೇಡೆ, ನಾವು ಹೊರಗಡೆಯಿಂದ ತಂದಿಲ್ಲ. ಸೊ ಇಲ್ಲಿ ಆ್ಯಕ್ಚುಲಿ ವೆನಿಗರ್ ಹಾಕ್ಬೋದು, ಬಟ್ ನಾವು ವೆನಿಗರ್ ಬೇಡ ಅಂಥೇಳಿ ಲೆಮನ್ ಹಾಕ್ತಾಯಿದ್ದೀವಿ. ಇದು ಆ್ಯಕ್ಚುಲಿ ಮೈದಾ ಒಂದು ಬೌಲಷ್ಟು ತೊಗೊಂಡಿದ್ದೀವಿ, ಎಷ್ಟು ಬೇಕಷ್ಟು ನಾವು ಯೂಸ್ ಮಾಡ್ಕೋಬೋದು. ಇದು ಕಾರ್ನ್ಫ್ಲವರು, ಇದು ಕರ್ಡ್, ಮಿಲ್ಕ್, ಮತ್ತು ಇದು ನಾನು ಲೇಸ್ನ ಒಂದು ಮಾತ್ರ ಪೌಡರ್ ಮಾಡಿ ಹಾಕಿದ್ದೀನಿ, ಬೇಕಂದ್ರೆ ನಾನು ಮತ್ತೆ ಹಾಕೋತೀನಿ. ಮತ್ತು ಇದು ಪೆಪ್ಪರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಮೊಟ್ಟೆ, ಮತ್ತು ಗರಂ ಮಸಾಲ ಒಂದು 10 ರುಪೀಸಿನ ತೊಗೊಬಂದಿದ್ದೀನಿ. ಒಂದು ಹಾಫ್ ಸ್ಪೂನು ಗರಂ ಮಸಾಲ ಹಾಕ್ಬೋದು ಅಂತ. ಮತ್ತು ಚಿಲ್ಲಿ ಪೌಡರ್. ಇಷ್ಟೇ ಇದಕ್ಕೆ ಬೇಕಾಗೋದು. ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನಾನು ಇದಕ್ಕೆ ಮೈದಾ ಹಾಕೋತಾ ಇದ್ದೀನಿ. ಸೊ ಇವಾಗ ನಾನು 1 ಸ್ಪೂನಷ್ಟು ಕಾರ್ನ್ಫ್ಲವರ್, ಸೊ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಳ್ಳೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಬೇಕಂದರೆ, because ನಾವು ಆಮೇಲೂ ಹಾಕೋತೀವಿ, ಅದಕ್ಕೆ ನಾನು ಈಗ ಸ್ವಲ್ಪನೇ ಹಾಕೋತಾ ಇರೋದು. ಮತ್ತು ಇವಾಗ ಚಿಲ್ಲಿ ಪೌಡರ್ ಹಾಕ್ಕೊಳ್ಳೋಣ. ಸೊ ನಾವು ಹಾಫ್ ಕಿಲೋ ಚಿಕನ್ ತೊಗೊಂಡಿರೋದ್ರಿಂದ ನಾವು ಒಂದು ಎಗ್ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕು, ನೀವು ಏನಾದ್ರು ಎಷ್ಟು 1 kg ಏನಾದ್ರು ಮಾಡಿದ್ರೆ 2 ಎಗ್ ಹಾಕ್ಕೊಳ್ಳಿ. ಕಟ್ ಮಾಡಿ. ನಾನಿದಕ್ಕೆ ಹಸಿ ಹಾಲು, ಇದು ಬಾಯ್ಲ್ ಮಾಡಿಲ್ಲ ನಾವು, ಹಾಗೆ ತಗೋತಾ ಇದ್ದೀನಿ. ಓಕೆ, ಪ್ಲಸ್ ಕರ್ಡ್ ಕೂಡ ತಗೋತಾ ಇದ್ದೀನಿ.
So finally ginger garlic paste ಒಂದು 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಲೆಮನ್ ಸ್ಕ್ವೀಸ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ನಾನು ಇಡೀ ಒಂದು ಲೆಮನ್ನ ಸ್ಕ್ವೀಸ್ ಮಾಡಿ ಹಾಕ್ತಾಯಿದ್ದೀನಿ. ಸಾರಿ ಗೈಸ್, ನಾನು ಆ್ಯಕ್ಚುಲಿ ಗರಂ ಮಸಾಲ ಆ್ಯಡ್ ಮಾಡೋದು ಮರ್ತೋಗಿತ್ತು. ಸೊ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನು ಹಂಗೆ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಕೈಲಿ ಕೂಡ ಮಿಕ್ಸ್ ಮಾಡ್ಕೋಬೋದು, ನಿಮ್ಮ ಕಂಫರ್ಟೇಬಲ್. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ. ಆ್ಯಕ್ಚುಲಿ ನೀವು ಎಷ್ಟು ಟೈಮ್ ಅದನ್ನು ಇಡ್ತೀರ ಮಸಾಲ ಹಾಕಿ ಅಷ್ಟೂ ಚೆನ್ನಾಗಿ ಬರುತ್ತೆ ರುಚಿ. ಒಂದು 2 ಅವರ್ಸ್ ಅಂತೂ ಕಂಪಲ್ಸರಿ ಇಡಲೇಬೇಕು. 2 ಅವರ್ಸ್ ಆದಮೇಲೆ ನೀವು ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಅಲ್ಲಿವರೆಗೂ 2 ಅವರ್ಸ್ ವೆಯ್ಟ್ ಮಾಡೋಣ. ಬಾಯ್ ಬಾಯ್. ಸೊ ನಾನಿಲ್ಲಿ ಒಂದು ಲೇಸ್ ಪ್ಯಾಕೆಟ್ನ ಹೊಡೆದು ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ನೀವು ಮಿಕ್ಸಿಲಿ ಕೂಡ ಮಾಡ್ಬೋದು, ಬಟ್ ನಾನು ಸ್ವಲ್ಪ ಅದು ಬಾಯಿ ಸಿಗಲಿ ಅಂತೇಳಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ಓಕೆನಾ? ಸೊ ನಾನು ಇದನ್ನೆಲ್ಲ ಒಂದು ಬೌಲಿಗೆ ಹಾಕ್ತಾ ಇದ್ದೀನಿ. ಸೊ ಸ್ವಲ್ಪ ಒಂದು ಮೈದಾ ಹಿಟ್ಟು ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು 3 ಸ್ಪೂನಷ್ಟು ಮೈದಾ ಹಾಕ್ಕೊಂಡಿರೋದು. ಇದು ಅಷ್ಟೇ ಕಾರ್ನ್ಫ್ಲವರು ಒಂದು 2 ಸ್ಪೂನ್ ಅಷ್ಟು ಹಾಕ್ಕೊಳ್ಳೋಣ. ಮತ್ತು ಇದಕ್ಕೆ ಆಲ್ರೆಡಿ ನಾವು ಮ್ಯಾರಿನೇಟ್ ಮಾಡೋಕ್ಕೆ ಆಲ್ರೆಡಿ ಸಾಲ್ಟ್ ಹಾಕಿದ್ದೀವಿ. ಸ್ವಲ್ಪ ನೋಡಿ ಹಾಕ್ಕೊಡಿ. ನಾನಿಲ್ಲಿ ಸ್ವಲ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಬೇಕಂದರೆ ನಾವು ಆ್ಯಡ್ ಮಾಡ್ಬೋದು. ಸೊ ಅದಕ್ಕೋಸ್ಕರನೇ ಕಮ್ಮಿನೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ಆವಾಗಲೇ ನಾವು ಹಾಕಿದ್ದೀವಿ ಪೆಪ್ಪರ್ ಪೌಡರ್ನ, ಈಗಲೂ ಅಷ್ಟೇ ಸ್ವಲ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಅದು ಫ್ಲೇವರ್ ಬರೋಕ್ಕೋಸ್ಕರ. ಕಟ್ ಮಾಡಿ. ಪ್ಲಸ್ ಇಲ್ಲಿ ನಾನು ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ತೊಗೊಂಡಿದ್ದೀನಿ. ಸ್ವಲ್ಪನೇ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಸ್ಪೈಸಿ ಜಾಸ್ತಿ ಬೇಡ ಅಂತ. ನಿಮಗೆ ಎಷ್ಟು ಸ್ಪೈಸಿ ಬೇಕು ಅನ್ನೋದನ್ನ ನೋಡಿ ನೀವು ಆ್ಯಡ್ ಮಾಡ್ಕೊಳ್ಳಿ. ಸೊ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಪೌಡರ್ನ. ಸೊ ನಾನಿವಾಗ ಸ್ವಲ್ಪ ಆಯಿಲ್ನ ಹಾಕಿ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ನಾನೀಗ ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ, because ತುಂಬಾ ಬಿಸಿ ಆಗಬಾರ್ದು, ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಬನ್ನಿ, ಅಷ್ಟೊತ್ತಿಗೆ ನಾವು ಸ್ವಲ್ಪ ಚಿಕನ್ನ ರೆಡಿ ಮಾಡ್ಕೊಳ್ಳೋಣ. ಸೊ 2 ಅವರ್ಸ್ ಆಗಿದೆ. ಸೊ ನಾನಿಲ್ಲಿ ಪೀಸ್ ಚಿಕನ್ ತೊಗೊಂಡು ಇದನ್ನು ಆ್ಯಕ್ಚುಲಿ ಫುಲ್ಲು ಇದು ಮಾಡ್ತಾಯಿದ್ದೀನಿ.
ಸೊ ಇದನ್ನು ಆ್ಯಕ್ಚುಲಿ ಡಬಲ್ ಟೈಮ್ ಮಾಡ್ತೀನಿ. ಅಲ್ಲಿವರೆಗೆ ಸ್ವಲ್ಪ ಹೀಗೆ ಇಟ್ಟಿರ್ತೀನಿ. ಅದೇ ರೀತಿ ಸ್ವಲ್ಪ ಚಿಕನ್ನ ಹಂಗೆ ಮಾಡ್ಕೊಳ್ಳೋಣ. ಸೊ ನಾನು ಈ ಇಟ್ಟಿರೋದನ್ನ ಮತ್ತೆ ನಾನು ಇದಕ್ಕೆ ಡಿಪ್ ಮಾಡ್ತಾಯಿದ್ದೀನಿ. ಸೊ ಡಿಪ್ ಮಾಡಿ ಮತ್ತೆ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಸೆಕೆಂಡ್ ಕೋಟಿಂಗ್ ನಾನು ಕೊಡ್ತಿರೋದು. ಅದೇ ರೀತಿ ನಾನೆಲ್ಲ ಚಿಕನ್ ಹಂಗೆ ಮಾಡ್ಕೋತೀನಿ. ಸೊ ನಾನು ಇದನ್ನು ಆಯಿಲ್ ಡೀಪ್ ಫ್ರೈ ಮಾಡೋಕ್ಕೆ ಬಿಡ್ತಾಯಿದ್ದೀನಿ. ಸೊ ನಾನು ಆ್ಯಕ್ಚುಲಿ ಉರಿನ ಜಾಸ್ತಿ ಇಟ್ಟಿಲ್ಲ, ಕಮ್ಮಿ ಇದರಲ್ಲೇ ಇಟ್ಟಿದ್ದೀನಿ. ಯಾಕಂದರೆ ಒಳಗಡೆ ಚಿಕನ್ ಬಾಯ್ಲ್ ಆಗಬೇಕಲ್ವ, ಆ ರೀಸನ್ಗೋಸ್ಕರ. ಇಲ್ಲಿ ಆ್ಯಕ್ಚುಲಿ ಏನು ಸೀದೋಗಿಲ್ಲ, because ನಾನು ಲೋ ಫ್ಲೇಮಲ್ಲಿ ಬೇಯಿಸೋದ್ರಿಂದ ಅದು ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ. ಸೊ ಇಲ್ಲಿ ಬೆಂದಿದೆ ನೋಡಿ. ಇಲ್ಲ, ಚಿಕನ್ ಹೇಗಿದೆ ಮಗಳು?
ಚೆನ್ನಾಗಿದೆ.
ತಿಂದು ನೋಡಿ. ಸೂಪರ್ ಆಗಿದೆಯಾ? ಬರೀ ಚೆನ್ನಾಗಿದೆಯಾ?
ಸೂಪರ್.
ಸೂಪರಾ? ಸಹನಾ, ಚಿಕನ್ ಹೇಗಿದೆ? KFC chicken.
ನೋಡೋಕ್ಕೇನೋ ಡಿಟ್ಟೋ ಅದೇ ಥರ ಇದೆ. ಒಂದು ಸೆಕೆಂಡ್ ಟೇಸ್ಟ್ ಮಾಡಿ ಹೇಳ್ತೀನಿ.
ಓಕೆ.
ಟೆಂಪ್ಟಿಂಗ್ ಆಗಿದೆ ನೋಡೋಕ್ಕೆ. ಸಖತ್ತಾಗಿದೆ. ಎಲ್ಲ ಟ್ರೈ ಮಾಡಬೇಕು ಸೀರಿಯಸ್ಲಿ.
ನಿಜವಾಗ್ಲೂ
ನೀವು ಟೇಸ್ಟ್ ಮಾಡು, ಕಳ್ದೋಗ್ಬಿಡ್ತೀರ ಹಂಗೆ.
Not bad, ಚೆನ್ನಾಗಿದೆ.
ಚೆನ್ನಾಗಿದೆ, ವರ್ತು. ಮನೇಲೆ ಆರಾಮಾಗಿ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ಬೋದು.
ನಾವು ಆ್ಯಕ್ಚುಲಿ ಹೊರಗಡೆಯಿಂದ ನಾವು ಜಾಸ್ತಿ ಏನು ಐಟಮ್ಸ್ ತೊಗೊಬಂದಿಲ್ಲ. ಆ್ಯಕ್ಚುಲಿ ನಾವು ಮನೇಲಿ ಏನಿದೆ ಅದೇ ಐಟಮ್ಸ್ನ ನಾವು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನಮಗೆ. ಆ್ಯಕ್ಚುಲಿ ನಾನು ತುಂಬ ವೀಡಿಯೋಸ್ ನೋಡಿದ್ದೆ, ಚಿಲ್ಲಿ ಫ್ಲೇಕ್ಸ್ ಹಾಕಬೇಕು, ಹಾಕಿ ಮನೇಲಿದ್ದರೆ ಹಾಕಿ, ಸುಮ್ಮನೆ ಅದಕ್ಕೋಸ್ಕರ ಹೊರಗೆ ನಿಮಗೆ ಅದಕ್ಕೋಸ್ಕರನೇ ಅಮೌಂಟ್ನ ಸ್ಪೆಂಡ್ ಮಾಡಿ ತೊಗೊಬಂದು ಮಾಡೋದಕ್ಕಿಂತ ಮನೇಲಿ ಏನಿದೆ ಅದನ್ನು ಹಾಕಿ ಮಾಡಿ.
ಆರಿಗ್ಯಾನೋ.
ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮಿಬ್ಬರಿಗಂತೂ ತುಂಬಾ ಇಷ್ಟ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ. ತುಂಬ ಜನ ಬ್ಯಾಚುಲರ್ಸ್ ಇರ್ತಾರೆ, ಅವ್ರ ಮೇಲೆ ಜಾಸ್ತಿ ಐಟಮ್ಸ್ ಇರಲ್ಲ. ಏನಿದೆ ಅದನ್ನು ಹಾಕಿ ಟ್ರೈ ಮಾಡಿ. ಇವನ್ ನನ್ನ ಮಗಳಿಗೆ ಕೂಡ ತುಂಬ ಇಷ್ಟ ಆಯಿತು. ಚಿಲ್ಲಿ ಚಿಕನ್ ಇಷ್ಟ ಆಯಿತಾ? ಇಲ್ಲಿ ಹೇಳಿ ಬನ್ನಿ, ಇಲ್ಲಿ ಹೇಳಿ ಬನ್ನಿ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಟೇಸ್ಟ್ ಮಾಡಿ.
ಚಿಲ್ಲಿ ಚಿಕನ್ ಇಷ್ಟ ಆಯಿತಾ? ಹಾಂ, ಸೂಪರ್ ಆಗಿದೆಯಾ?
ಬಂಗಾರಿ.
ಅವಳು ಹೋಗಿ ಬಂದು ತಿಂತಾ ಇದ್ದಾಳೆ.
ಎಂದ.
ಸೊ ನಿಮ್ಗೇನಾದ್ರು ನಾನು ಇನ್ನೊಂದು ಹೇಳೋದು ಮರ್ತೋಯ್ತು ಆ್ಯಕ್ಚುಲಿ. ನಾವು ಏನಕ್ಕೆ ಲೇಸ್ ತಗೊಬಂದ್ವಿ ಅಂದರೆ, ನಾವು ಆ್ಯಕ್ಚುಲಿ ನಿಯರ್ ಬೈ ಶಾಪಿಗೆ ಹೋದ್ವಿ.
ಹಾಂ, ಚಿಪ್ಸ್.
ಆ್ಯಕ್ಚುಲಿ ನಮಗೆ ಕಾರ್ನ್ಫ್ಲೆಕ್ಸ್ ಬೇಕಿತ್ತು, ನಮ್ಗೆ ಸಿಗಲಿಲ್ಲ. ತುಂಬಾ ಬಿಸಿಲಿತ್ತು. ಅಲ್ಲಿ ಸ್ವಲ್ಪ ದೂರ ನಡ್ಕೊಂಡು ಹೋಗಿದ್ರೆ ನಮಗೆ ಹಾಟ್ ಚಿಪ್ಸ್ ಅಲ್ಲಿ ಸಿಗೋದು. ಬಟ್ ನನಗೆ ಅಲ್ಲಿ ಹೋಗಿ ನಡ್ಕೊಂಡು ಹೋಗಿ ತಗೊಬರೋಷ್ಟು ಪೇಷನ್ಸ್ ಅಂತೂ ನಮಗೆ ಇರಲಿಲ್ಲ.
ಲೇಜಿ.
ಸೊ ಅದಕ್ಕೋಸ್ಕರ ಇದು ಲೇಸ್ ಹಾಕಿ ಮಾಡಿದ್ರೆ ಏನಾಗುತ್ತೆ ಅನ್ನೋ ಒಂದೇ ಒಂದು ಎಕ್ಸ್ಪೆರಿಮೆಂಟಲ್ಲಿ ನಾವು ಇವತ್ತು ಮಾಡಿದ್ದು. ಬಟ್ ತುಂಬಾ ಚೆನ್ನಾಗಿದೆ. ನೀವು ಕಾರ್ನ್ ಫ್ಲೆಕ್ಸ್ ಹಾಕಿ ಮಾಡಿದ್ರು ಇಷ್ಟು ಚೆನ್ನಾಗಿ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಲೇಸ್ ಹಾಕಿ ಮಾಡೋದ್ರಿಂದ is awesome. ಒಂದ್ಸಲಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. Thank you so much. ಈ ವಿಡಿಯೋ ಲೈಕ್ ಆಗಿದ್ದರೆ
ನಿಮ್ಗೆ ಇಷ್ಟ ಆಗಿದೆ ಇದು ಅಂತ ಆ್ಯಂಡ್ ಮೋರ್ ಓವರ್ ಕಮೆಂಟ್ ಮಾಡಿ ಹೇಳಿ, ನೀವು ಟ್ರೈ ಮಾಡಿದರೆ ಯಾವ ಥರ ಬಂತಂತ ಹೇಳಿ.
ಹಾಂ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕೆ ಹೋಗಬೇಡಿ, ಓಕೆನಾ? Please, thank you.